ಹಾಯ್, ನಮಸ್ಕಾರ ವೀಕ್ಷಕರೇ, ಆನ್ಲೈನ್ Mallu ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇಂದು ನಾವು ಅಂಗವಿಕಲರ ಬಸ್ ಪಾಸ್ ಅರ್ಜಿ ಹಾಕುವುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಗೂಗಲ್ ಸರ್ಚ್ ಬಾರಲ್ಲಿ ಸೇವಾ ಸಿಂಧು ಅಂತ ಟೈಪ್ ಮಾಡಬೇಕು. ಸೇವಾ ಸಿಂಧು ಒನ್ ಅಂತ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೇವಾ ಸಿಂಧು ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದ ಮೇಲೆ ಮೊದಲಿಗೆ ಮೊಬೈಲ್ ನಂಬರನ್ನು ನಾವು ಎಂಟ್ರಿ ಮಾಡುವುದನ್ನು ಕೇಳುತ್ತೆ. ಆಲ್ರೆಡಿ ಯಾರು ರಿಜಿಸ್ಟ್ರೇಷನ್ ಆಗಿರುತ್ತಾರೋ ಅವರು ಮಾತ್ರ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಇಲ್ಲ ಅಂತಂತಂದರೆ ಅಲ್ಲಿ ನಾವು ರಿಜಿಸ್ಟ್ರೇಷನ್ ಆಗಿಲ್ಲಪ್ಪ ಅಂತಂದರೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಬೇಕು. ನಾವು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ನಾನು ಫೋನ್ ನಂಬರ್ ಹಾಕಿ ಒ ಟಿ ಪಿ ಕಳಿಸಿಕೊಂಡು ಒ ಟಿ ಪಿ ಎಂಟ್ರಿ ಮಾಡಿ, ಕ್ಯಾಪ್ಚಾ ಕೋಡ್ ಇರುತ್ತೆ, ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿರುತ್ತೇನೆ. ಇಲ್ಲಿ ಲಾಗಿನ್ ಆದ ತಕ್ಷಣ ಈ ಥರ ಸರ್ವಿಸ್ ಪ್ಲಸ್ ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನಾವು ಇಲ್ಲಿ ಬಸ್ ಪಾಸ್ ಸರ್ಚ್ ಬಾರ್ ಅಂತ ಇರುತ್ತೆ. ಈ ಸರ್ಚ್ ಬಾರಲ್ಲಿ N W K S R T C ಅಂತನಾರ type ಮಾಡಬೇಕು ಅಥವಾ ಬಸ್ ಪಾಸ್ ಅಂತ ಟೈಪ್ ಮಾಡಿದರೆ ನಾವು ಹಾಕ್ತಕ್ಕಂಥ ಅರ್ಜಿಯನ್ನು ಓಪನ್ ಮಾಡಿಕೊಳ್ಳಬಹುದು. ಈ ಥರ ಯಾವ ಥರ ಅರ್ಜಿಯನ್ನು ಮಾಡಿಕೊಳ್ಳ ಹಾಕಿಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಫಿಸಿಕಲ್ ಚಾಲೆಂಜ್ಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ವಿಕಲಚೇತನರ ಬಸ್ ಪಾಸ್ಗೆ ಅರ್ಜಿ ಅಂತ ಹೇಳಿ ಇಲ್ಲಿ ಆಲ್ರೆಡಿ ಹೆಸರು ಮತ್ತು ಹುಟ್ಟಿದ ದಿನಾಂಕ, ಜೆಂಡರ್ ಮತ್ತು ಇಲ್ಲಿ ಎಸ್ ಆರ್ ನೋ ಇದ್ದಲ್ಲಿ ಸರಿಯಾಗಿ ಇದ್ದರೆ ನೋ ಅನ್ನಬೇಕು, ಸರಿಯಾಗಿ ಇಲ್ಲದಿದ್ದರೆ ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟು ನೆಕ್ಸ್ಟ್ ಫೋಟೋ ಕೇಳುತ್ತೆ. ಫೋಟೋದನ್ನು ನಾವು ಸರಿಯಾಗಿ ಫಿಫ್ಟಿ ಕೆ ಬಿ ಒಳಗಡೆ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಮಾಡಿದ ತಕ್ಷಣ ಕೆಟಗರಿ ಕೇಳುತ್ತೆ. ವರ್ಗ ಸಾಮಾನ್ಯ, O B C, S C, S T, ನಾವು ಯಾವ ಕೆಟಗರಿಯಲ್ಲಿ ಬರ್ತೇವಲ್ಲ ಅದನ್ನು ಕಾಲಮಲ್ಲಿ ಕ್ಲಿಕ್ ಮಾಡಿದ ಮೇಲೆ ಮುಂದಿನದು ಮೊಬೈಲ್ ನಂಬರನ್ನು ಕೇಳುತ್ತೆ. ಮೊಬೈಲ್ ನಂಬರನ್ನು ಸರಿಯಾಗಿ ಅಭ್ಯರ್ಥಿದೇ ತುಂಬಬೇಕು. ಮತ್ತು ಅಂಗವಿಕಲತೆಯ ಸ್ವರೂಪ ಅಂಗವಿಕಲತೆಯ ಸ್ವರೂಪ ಅವರ ಯು ಡಿ ಐ ಡಿ ಕಾರ್ಡಿನಲ್ಲಿ ಇರುತ್ತದೆ. ಯು ಡಿ ಐ ಡಿ ಕಾರ್ಡಿನಲ್ಲಿ ಇರ್ತಕ್ಕಂಥದ್ದನ್ನೇ ನಾವು ಸರಿಯಾಗಿ ಮೆನ್ಷನ್ ಮಾಡಬೇಕಾಗುತ್ತದೆ. ಇಲ್ಲದಿದ್ದರೆ ಬಸ್ ಪಾಸ್ ಅರ್ಜಿ ರಿಜೆಕ್ಟ್ ಆಗುವ ಸಾಧ್ಯತೆ ಇರುತ್ತದೆ ವೀಕ್ಷಕರೇ. ನೆಕ್ಸ್ಟ್ ನಾವು ಅಂಗವಿಕಲರ ಪ್ರತಿಶತ ನಲವತ್ತಕ್ಕಿಂತ ಹೆಚ್ಚಿಗೆ ಇರಬೇಕು ಶೇಕಡ. ಅವರು ಡಿಸೆಬಿಲಿಟಿ ಪರ್ಸೆಂಟೇಜ್ ಎಷ್ಟಪ್ಪ ಅಂತಂದರೆ ನಲ್ವತ್ತು ಪರ್ಸೆಂಟಿಕ್ಕಿಂತ ಹೆಚ್ಚಿದ್ದವರಿಗೆ ಮಾತ್ರ ಈ ಬಸ್ ಪಾಸನ್ನು ವಿತರಣೆ ಮಾಡಲಾಗುತ್ತದೆ. ಹಾಗಾಗಿ ಇವರದು ನಾ ಹಾಕ್ತಿರ್ತಕ್ಕಂಥ ಅಭ್ಯರ್ಥಿದು ಎಪ್ಪತ್ನಾಲ್ಕು ಪರ್ಸೆಂಟಕ್ಕಿಂತ ಹೆಚ್ಚಿಗೆ ಇರುವುದರಿಂದ ಇವ್ರದ್ದು ಅರ್ಜಿ ಹಾಕಲು ಅರ್ಹರಿರುತ್ತಾರೆ. ಮತ್ತು ಜಾತಿ ಹೆಸರು, ಕೆಟಗರಿ ಹೆಸರನ್ನು ಕೇಳುತ್ತೆ. ಜಾತಿ ಹೆಸರನ್ನು ಸರಿಯಾಗಿ ಕೇಳಿಬಿಟ್ಟು ಹಾಕಬೇಕು. ನೆಕ್ಸ್ಟು ಇಲ್ಲಿ ವಿಳಾಸ, ಕಾಯಂ ವಿಳಾಸ ಇರುತ್ತೆ. ಕಾಯಂ ವಿಳಾಸ ಆಲ್ರೆಡಿ ಎಂಟ್ರಿ ಆಗಿರುತ್ತೆ. ಆಧಾರ್ ಕಾರ್ಡಲ್ಲಿ ಯಾವ ಥರ ಇರುತ್ತಲ್ಲ ಅದೇ ಥರ ಇಲ್ಲಿ ಎಂಟ್ರಿ ಆಗಿರುತ್ತೆ. ಅದು ಎಸ್ ಇದ್ದರೆ, ಸರಿಯಾಗಿದ್ದರೆ ಎಸ್ ಅಂತ ಕೊಡಬೇಕು, ಇಲ್ಲ ಅಂತ ನೋ ಅಂತ ಕೊಟ್ಟು ನಾವು ಯಾವ ಥರ ಇರುತ್ತಲ್ಲ ಆ ಥರ ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಏನಿರುತ್ತೆ ಅಂತಂದರೆ, ಅರ್ಜಿದಾರರ ಸರ್ಕಾರ ಮತ್ತು ಇತರೆ ಸಂಸ್ಥೆಗಳಿಂದ ಸಾರಿಗೆ ಭತ್ಯೆ ಪಡೆಯುತ್ತಿದ್ದಾರಾ ಅಂತ ಕೇಳುತ್ತೆ. ಪಡೆಯುತ್ತಿದ್ದರೆ ಎಸ್ ಅನ್ನಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಅನ್ನಬೇಕು. ಮತ್ತು ನೆಕ್ಸ್ಟು ನಿಗದಿತ ವೈದ್ಯಕೀಯ ಪ್ರಾಧಿಕಾರಗಳಿಂದ ಗುರುತಿಸಿದ ಹಾಗೂ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಸಹಿ ಮೊರಮ್ನೊಂದಿಗೆ ಪಡೆದ ಪ್ರಮಾಣ ಪತ್ರ, ಗುರುತಿನ ಚೀಟಿ, U D I D card ನಂಬರನ್ನು ಸರಿಯಾಗಿ ಭರ್ತಿ ಮಾಡಿ. ನೆಕ್ಸ್ಟ್ ನಾವು ಯಾವ ಒಂದು ವಿಭಾಗಕ್ಕೆ ವಿಭಾಗವನ್ನು ಆಯ್ಕೆ ಮಾಡಿ ಅಂತ ಇರುತ್ತೆ. ವಿಭಾಗ ಅಂತಂದರೆ ಯಾವ ಜಿಲ್ಲೆ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ನಾವು ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡು ಬಿಟ್ಟು ನೆಕ್ಸ್ಟು ಘೋಷಣೆ, I agree ಅಂತ ಕೊಟ್ಟು ಅರ್ಜಿ ಸಂಪೂರ್ಣವಾಗಿ ಭರ್ತಿ ಆದ ಮೇಲೆ ಇನ್ನೊಂದು ಸರಿ ಚೆಕ್ ಮಾಡಿಕೊಂಡು ಅರ್ಜಿಯನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾಕಂದರೆ ಎಲ್ಲಾದರೂ ತಪ್ಪು ಆದರೆ ಅರ್ಜಿ ರಿಜೆಕ್ಟ್ ಆಗುವ ಸಂಭವ ಇರುತ್ತೆ. ಅದಕ್ಕಾಗಿ ಸರಿಯಾಗಿ ಇನ್ನೊಂದು ಪೂರ್ಣ ಚೆಕ್ ಮಾಡಿ, ಕ್ಯಾಪ್ಚರ್ ಎಂಟ್ರಿ ಮಾಡಿ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಇರುತ್ತೆ, ಅಪ್ಲೋಡ್ ಮಾಡಬೇಕು.